ಏನ್ ಕೋದಂಡರಾಮಸ್ವಾಮಿ ದೇವಸ್ಥಾನದಲ್ಲಿದ್ದಂತ ವಿಗ್ರಹಗಳನ್ನ ಏನ್ ಮಾಡಿದ್ರು? ದೇವಸ್ಥಾನನ ಯಾರು ತಳ್ಳಿದ್ರು? ದೇವಸ್ಥಾನದ ಜಾಗದಲ್ಲಿ ತಹಶೀಲ್ದಾರರು ನಕಲಿ ದಾಖಲಾತಿಗಳನ್ನ ಸೃಷ್ಟಿ ಮಾಡಿ ಅವ್ರಿಗೆ ಮಾಡಿದ್ದಾರೆ ಅಂತ ಗೊತ್ತಾದಾಗ ತಹಶೀಲ್ದಾರ್ನ ಸಸ್ಪೆಂಡ್ ಮಾಡಿದಂತ ರೀತಿಯಲ್ಲಿ ಈ ಜಮೀನನ್ನ ಯಾಕೆ ಕೋಟೆ ಜಮೀನು ಕೋಟೆಯಾಗಿ ಉಳ್ಕೊಂಡಿಲ್ಲ? ಇದು ಕಾನೂನು ಬಾಹಿರವಾಗಿ ಈ ಜಮೀನುಗಳನ್ನ ಮಾಡಿಕೊಟ್ಟಿದ್ದಾರೆ ಅಂತ ಹೇಳಿ ಹಿಂದೆ ಇದ್ರ ಬಗ್ಗೆ ದೂರನ್ನ ಕೊಟ್ಟು, ಕಂಪ್ಲೇಂಟ್ ಅನ್ನ ಕೊಟ್ಟು, ಹಿಂದೆ ಏನು ರಾಮಕೃಷ್ಣಪ್ಪ ಅಂತೇಳಿ ತಹಶೀಲ್ದಾರ್ ಆಗಿದ್ರು, ಅವ್ರನ್ನ ಸಸ್ಪೆಂಡ್ ಮಾಡಿದ್ದಾರೆ ಆಗಿನ ಮೇಲಿನ ಅಧಿಕಾರಿಗಳು. ಏನು ಜನವರಿ 22ನೇ ತಾರೀಕು ಶ್ರೀರಾಮ ಮಂದಿರದಲ್ಲಿ ರಾಮನ ಪ್ರಾಣ ಪ್ರತಿಷ್ಠಾಪನೆ ಆಯಿತು. ಆ ದಿನ ಇಲ್ಲಿ ನಮ್ಮ ಕೋದಂಡರಾಮಸ್ವಾಮಿ ದೇವಸ್ಥಾನದ ಹತ್ರ ಪೂಜೆ ಮಾಡ್ಬೇಕಂತ ಹೇಳಿ ಸುತ್ತಮುತ್ತಲ ಗ್ರಾಮದ ಎಲ್ಲ ಹಿರಿಯರೆಲ್ಲ ಸೇರ್ಕೊಂಡು, ಯುವಕರೆಲ್ಲ ಸೇರ್ಕೊಂಡು ರಾಮನ ಭಕ್ತರು ಅಲ್ಲಿ ಹೋದಂತ ಸಂದರ್ಭದಲ್ಲಿ ಮತ್ತೆ ಅದನ್ನ ಮಾಧ್ಯಮಗಳಲ್ಲಿ, ಸೋಷಿಯಲ್ ಮೀಡಿಯಲ್ಲಿ ಬಿಟ್ಟಂತ ನಮ್ಮ ಸುರೇಶ್ ಅವ್ರ ಮೇಲೆ ಏನು ಇಲ್ಲಿ ಒತ್ತುವರಿ ಮಾಡ್ಕೊಂಡಿರ್ತಕ್ಕಂಥ ಡಾಕ್ಯುಮೆಂಟ್ಸ್ ಮಾಡ್ಕೊಟ್ಟಿರ್ತಕ್ಕಂಥ ಮಾಡಿಸ್ಕೊಂಡು ಇವತ್ತು ಜಿಲ್ಲಾಧಿಕಾರಿಗಳು ನಮ್ಮ ಪರವಾಗಿದ್ದಾರೆ ಅನ್ನೋ ಲೆಕ್ಕಾಚಾರದಲ್ಲಿ ತಹಶೀಲ್ದಾರ್ ಬಂದ್ರೆ ಜಿಲ್ಲಾಧಿಕಾರಿ ಹೇಳಿದ್ದಾರೆ ಅಂತೇಳಿ ಯಾರು ಇಲ್ಲಿ ಜಮೀನ ಒತ್ತುವರಿ ಮಾಡ್ಕೊಂಡಿದ್ದಾರೆ ಅವ್ರ ಮನೆಗೆ ಹೋಗ್ತಾರೆ ವಿನಃ ಇಲ್ಲಿ ತೊಂದರೆ ಆಗಿರೋದು ಯಾರು, ಕಂಪ್ಲೇಂಟ್ ಮಾಡಿರೋದು ಯಾರು, ಆ ಗ್ರಾಮಸ್ಥರನ್ನ ಕರೆದು ಕೇಳ ನನ್ನ ಒಂದೇ ಒಂದು ಸೌಜನ್ಯನೂ ಇಲ್ಲ ಅವ್ರಿಗೆ. ಜಿಲ್ಲಾಧಿಕಾರಿ ಹೇಳಿದ್ದಾರೆ ಅಕ್ರಮ್ ಪಾಷಾ ಅವರಂತ ಹೇಳಿ ಹೋಗಿ ಅಲ್ಲಿ ಯಾರು ಈ ಜಮೀನ ಒತ್ತುವರಿ ಮಾಡ್ಕೊಂಡಿದ್ದಾರೆ ಅವ್ರ ಮನೇಲಿ ಹೋಗಿ ಮಾತಾಡ್ಸ್ಕೊಂಬರ್ತಾರೆ. ಅಂದ್ರೆ ನಾವಿಲ್ಲಿರ್ತಕ್ಕಂಥ ಎಲ್ಲ ಬಹುಸಂಖ್ಯಾತರು ಏನ್ ರಾಮ್ ಭಕ್ತರಿದ್ದೀರಿ, ದೇಶ ಪ್ರೇಮಿಗಳಿದ್ದೀರಿ, ನಾವೆಲ್ಲ ಏನ್ ವಿಲನ್ಗಳ? ನಮ್ಮ ಜಾಗ, ನಮ್ಮ ಜಾಗ ಸಾವಿರಾರು ವರ್ಷಗಳ ಇತಿಹಾಸ ಇರ್ತಕ್ಕಂಥ ಕೋಟೆ ಇದು. ರಾಮ ಮಂದಿರ ಅಲ್ಲಿದೆ. ಅವ್ರು ಇಲ್ಲಿ ಒತ್ತುವರಿ ಮಾಡ್ಕೊಂಡು ಒಳಗಡೆ ಬಂದಂತ ಸಂದರ್ಭದಲ್ಲಿ ಮಂಟಪ ಇತ್ತು, ದೇವಸ್ಥಾನ ಇತ್ತು. ನಮ್ಮ ಹಳ್ಳಿಯಲ್ಲಿರ್ತಕ್ಕಂಥ ಯಾರನ್ನು ಒಬ್ರನ್ನೂ ಒಳಗಡೆ ಬಿಡಲ್ಲ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಆ ದೇವಸ್ಥಾನ ಹೆಂಗ್ ಬಿದ್ದೋಯ್ತು, ಅಲ್ಲಿದ್ದಂತ ದೇವರ ಮೂರ್ತಿಗಳೇನಾಯ್ತು, ಆ ದೇವಸ್ಥಾನ ತಳ್ಳಾಕ್ದವ್ರು ಯಾರು, ಅಲ್ಲಿರ್ತಕ್ಕಂಥ ದೇವರ ಮೂರ್ತಿಗಳು, ರಾಮನ ಮೂರ್ತಿ ಏನಾಯ್ತು ಅಂತ ಹೇಳಿ ಠಾಣೆ ಹೋಗಿ ದೂರು ಕೊಟ್ಟಂತ ಸಂದರ್ಭದಲ್ಲಿ ಸ್ಟೇಷನ್ ಅಲ್ಲೂ ಅದು ಕಂಪ್ಲೇಂಟ್ ತಗೊಳ್ಳಲ್ಲ. ಅದು ಬಿಟ್ಟು ಆದ್ರೆ ಅಕ್ರಮ್ ಪಾಷಾರ್ ಒಂದು ಕಮ್ಯುನಿಟಿ ಪರವಾಗಿ, ಒಂದು ಜನಾಂಗದ ಪರವಾಗಿ ಕೆಲಸ ಮಾಡ್ತಾ ಇರ್ತಕ್ಕಂಥವ್ರು ನೋಡಿದ್ರೆ ನಾವು ಈ ಕೋಲಾರ ಜಿಲ್ಲೆಯಲ್ಲಿ, ಈ ರಾಜ್ಯದಲ್ಲಿ ಇರ್ತಕ್ಕಂಥವ್ರು ಬಹುಸಂಖ್ಯಾತರು ನಾವೆಲ್ಲರೂ ಇದ್ದೀರಿ, ಎಲ್ಲಾ ಜಾತಿ ಜನಾಂಗ ಇದ್ದೀರಿ.
ಬೇಲಿನೇ ಇದ್ದು ಹೊಲ ಮೇದ್ರೆ ಹೊಲಕ್ಕೆ ಯಾರ ರಕ್ಷಣೆ? ಇವತ್ತು ಇಲ್ಲಿ RI ಇದ್ದಾರೆ, ಸೆಕ್ರೆಟರಿ ಇದ್ದಾರೆ, ಪೊಲೀಸ್ ಇಲಾಖೆಯವರು ಇದ್ದಾರೆ. ನಮ್ಮಲ್ಲಿ ಏನು ಇಲ್ಲಿ ಭೂ ಕಬಳಿಕೆ ಆಗಿದೆ, ನಮ್ಮ ದೇವಸ್ಥಾನಕ್ಕೆ ನಷ್ಟ ಆಗಿದೆ, ನಮ್ಮ ದೇವಸ್ಥಾನ ಒಡೆದಾಕಿದ್ರೆ, ನಮ್ಮ ಇರ್ತಕ್ಕಂಥ ಮೂರ್ತಿಗಳನ್ನ ಒಡೆದಾಕಿದಾರ, ಬುಚ್ಚಿಕ್ಕಿದಾರ, ಇಲ್ಲ ಎಲ್ಲರೂ ತಗೊಂಡೋಗಿ ಬಿಸಾಕಿದಾರ ಗೊತ್ತಿಲ್ಲ. ಆದ್ರೂ ಉಳಿದಿರ್ತಕ್ಕಂಥ ಎರಡು ರಾಮನ ವಿಗ್ರಹ, ಲಕ್ಷ್ಮಣ ವಿಗ್ರಹ ಅಲ್ಲಿದೆ. ಇದಕ್ಕೂ ರಕ್ಷಣೆ ಕೊಡಬೇಕಾದಂತ ನಮ್ಮ ತಹಶೀಲ್ದಾರರು, ನಮ್ಮ ಇವರೆಲ್ಲ ಪೊಲೀಸ್ ಅಧಿಕಾರಿಗಳೆಲ್ಲ ಯಾವುದೇ ರೀತಿಯಲ್ಲಿ ಅಲ್ಲಿ ತೊಂದರೆ ಆಗದೆ ಇರ್ತಕ್ಕಂಥ ರೀತಿಯಲ್ಲಿ ನೋಡ್ಬೇಕು. ನಾವು ಪೊಲೀಸ್ ವಿರುದ್ಧವಾಗೂ ಇಲ್ಲ, ನಾವು ಅಧಿಕಾರಿಗಳ ವಿರುದ್ಧವಾಗೂ ಇಲ್ಲ. ನಮ್ಮ ದೇವಸ್ಥಾನ, ನಮ್ಮ ಕೋಟೆ ಏನಿದೆ ಅದು ನಮಗೆ ಉಳಿಸ್ಕೊಡ್ಬೇಕು. ಯಾವುದೇ ಕಾರಣಕ್ಕೂ ನಮ್ಮ ಪ್ರಾಣ ಬೇಕಾದ್ರೂ ಕೊಡ್ತೀರಿ, ಕೋಟೆನಾಗ್ಲಿ ದೇವಸ್ಥಾನನಾಗ್ಲಿ ನಾವು ಬೇರೆ ಯಾರೋ ಸೌದ್ಕಾಗ್ಲಿ ಹಕೀಮ್ಕಾಗ್ಲಿ ಶಹಜಾನಕ್ಕಾಗ್ಲಿ ನಾವು ಬಿಟ್ಕೊಡಕ್ಕೆ ನಾವು ರೆಡಿ ಇಲ್ಲ. ನಾವಿಲ್ಲಿ ಬರ್ತೀರಿ ಅನ್ನೋ ಲೆಕ್ಕಾಚಾರದಲ್ಲಿ ಗೊತ್ತಾದಾಗ ಇಲಾಖೆಯವ್ರು ಹೇಳಿ ನಮ್ಮ ಸರ್ಕಾರಿ ಕೋಟೆ ಜಾಗದ ಕಾಂಪೌಂಡ್ ಬೀಗ ತೆಗ್ಸಕ್ಕಾಗಿಲ್ಲ ಇವ್ರ ಕೈನಲ್ಲಿ ಗೇಟ್. ಇವರು ದೇವಸ್ಥಾನ ಜಮೀನುಗಳ ಮಸೀದಿಗೆ, ಅಲ್ಲಿ ಸಿದ್ದರಾಮಯ್ಯನವರು ನಮ್ಮ ದೇವಸ್ಥಾನ ಜಮೀನುಗಳು ಹಸ್ರತ್ಗೆ ಇನ್ನೊಂದು ಮತ್ತೊಂದು ಹಂಚ್ಕೊಂಡು ಹೋಗ್ತಾ ಇದ್ರೆ ನಾವು ನೋಡ್ಕೊಂಡು ಸುಮ್ಮನೆ ಇರ್ಬೇಕು. ಅದಕ್ಕೋಸ್ಕರ ನಾನು ಜಿಲ್ಲಾಧಿಕಾರಿಗಳಿಗೆ, ತಹಸೀಲ್ದಾರ್ಗೆ, ಕಂದಾಯ ಅಧಿಕಾರಿಗಳಿಗೆ ಎಲ್ಲರಿಗೂ ನಾನು ಒತ್ತಾಯ ಮಾಡ್ತೀನಿ. ನಮ್ಮ ಎಲ್ಲ ಗ್ರಾಮಸ್ಥರು, ಎಲ್ಲ ದೇವಸ್ಥಾನ ಪರವಾಗಿರ್ತಕ್ಕಂಥ ಮತ್ತೆ ಕೋಟೆ ಪರವಾಗಿರ್ತಕ್ಕಂಥ ಗ್ರಾಮಸ್ಥರು ದಯವಿಟ್ಟು ಯಾರು ಭಯ ಬೀಳ್ಬೇಕಾಗಿಲ್ಲ. ನೀವು ಮಕ್ಕಳನ್ನ ನಾವು ಕೇಳೋದಕ್ಕೆ ಭಯ ಬೀಳ್ಬೇಕಾಗಿಲ್ಲ, ಭಯ ಪಡೋದನ್ನು ಬೇಕಾಗಿಲ್ಲ. ನಾವು ಯಾರ ಮೇಲೇನು ಕತ್ತಿಗಳು, ಗುಡಾರಿಗಳು, ದೊಣ್ಣೆಗಳು ಎತ್ಕೊಂಡು ನಾವೇನು ಜಗಳಕ್ಕೇನು ಹೋಗಲ್ಲ. ನಾವು ನ್ಯಾಯಯುತವಾದಂಥ ಹೋರಾಟನ ಮಾಡ್ತೀರಿ. ದೇವಸ್ಥಾನ ಜಮೀನು ದೇವಸ್ಥಾನಕ್ಕೆ ಯಾಕೆ ಬಿಟ್ಕೊಟ್ಟಿಲ್ಲ? ನಾವು ಸಾರ್ವಜನಿಕರೆಲ್ಲ ಸುತ್ತಮುತ್ತಲು ಇರ್ತಕ್ಕಂಥ ಗ್ರಾಮಸ್ಥರು ಹೋಗಿ ಪೂಜೆ ಮಾಡಕ್ ನಮ್ಗೆ ಅವಕಾಶ ಯಾಕೆ ಮಾಡ್ಕೊಟ್ಟಿಲ್ಲ?